ಹೇಗೆ ನಾವು ಪೋಷಿಸಬೇಕು, ಹೇಗೆ ಸಲಹೆಬೇಕು, ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕು, ಯಾವ ತ್ಯಾಗ ಮನೋಭಾವದಿಂದ, ಸಂತೋಷದಿಂದ, ಶಾಂತಿಯಿಂದ ಅವರನ್ನು ಬೆಳೆಸಬೇಕಂತ ಕೇಳಿದಾಗ ನನ್ನಲ್ಲಿ ಒಂದು ಲೆವೆಲಲ್ಲಿ ಕಣ್ಣೀರು ಬಂದುಬಿಡ್ತು.
ನಾರಾಯಣ ಗುರುಗಳಿಗೆ ಸಂಬಂಧಪಟ್ಟಂಥ ಅವರ ವಿಚಾರಧಾರೆಗಳನ್ನು ಕೂಡ ನಾನು ಓದಿದ್ದೇನೆ. ಇದನ್ನೆಲ್ಲ ಓದುವಾಗ ನನಗೆ ಇದರಲ್ಲಿ ಯಾವುದರಲ್ಲೂ ಕೂಡ ಏನೂ ಕೂಡ ವ್ಯತ್ಯಾಸಗಳು ಕಂಡು ಬರಲಿಲ್ಲ, ಎಲ್ಲವೂ ಕೂಡ ಒಂದೇ ಆಗಿರ್ತದೆ.
ಜಿಹಾದಿ, ಈ ಜಿಹಾದಿ ಎಂಬ ಪದ ಅರಬಿ ಪದ ಅಲ್ಲದು, ಮತ್ತು ಉರ್ದು ಪದವೂ ಅಲ್ಲ, ಬ್ಯಾರಿ ಪದವೋ ಬ್ಯಾರಿ ಪದವೂ ಅಲ್ಲ. ಇದನ್ನು ಈ ದೇಶದ ಅಧಿಕಾರವನ್ನು ಗ್ರಹಿಸಲಿಕ್ಕಾಗಿ ಪ್ರಯತ್ನ ಪಡುತ್ತಿದ್ದಂತಹ ಕಿರಾತಕರು ಸೃಷ್ಟಿಸಿದಂಥ ಪದ ಇದು ಜಿಹಾದಿ.
ಯಾವ ಧರ್ಮ ಪರಂಪರೆಗಳನ್ನು ನೀವು ಬೇಕಾದರೆ ನೋಡಿ, ಅಲ್ಲಿ ಪ್ರವಾದಿಗಳಿದ್ದಾರೆ. ಕಾಲ ಕಾಲಕ್ಕೆ ಪ್ರವಾದಿಗಳು ಬರುತ್ತಾರೆ. ನಮ್ಮ ಕ್ರಿಶ್ಚಿಯನ್ ಸಮುದಾಯವು ಹೊಸ ಒಡಂಬಡಿಕೆ ಹಾಗೂ ಹಳೆ ಒಡಂಬಡಿಕೆಯನ್ನು ನಂಬುತ್ತದೆ. ಹಳೆ ಒಡಂಬಡಿಕೆಯಲ್ಲಿ ಪ್ರವಾದಿಗಳು ಆಗಾಗ ಯಾವ ಕಾಲಘಟ್ಟಕ್ಕೆ ಬರ್ತಾರಂತ ಹೇಳಿದರೆ, ದುಡ್ಡು, ಅಧಿಕಾರದ ಲಾಲಸೆ ಜಾಸ್ತಿಯಾದಾಗ, ಮನುಷ್ಯರು ಪಾಪಿಷ್ಠರಾದಾಗ, ಅತ್ಯಂತ ಅಧೋಗತಿಗೆ ನೈತಿಕತೆ ಇಳಿದಾಗ ಒಬ್ಬರು ಪ್ರವಾದಿ ಜನಿಸುತ್ತಾರೆ. ಎಲ್ಲ ಪ್ರವಾದಿಗಳ ಜನನ ಹಾಗೇನೇ ಆಗೋದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕೂಡ ಅವತಾರ ಎಂಬ ಒಂದು ಪರಿಕಲ್ಪನೆ ಇದೆ. ಒಂದೊಂದು ಅವತಾರ ಈ ಭೂಮಿಯಲ್ಲಿ ಒಬ್ಬ ಕಾಮನ್ ಮ್ಯಾನ್, ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಮನುಷ್ಯನಾಗಿ ಹುಟ್ಟುತ್ತಾರೆ. ಅದು ಯೇಸು ಕ್ರಿಸ್ತ ಆಗಿರ್ಬೋದು, ಮೊಹಮ್ಮದ್ ಪೈಗಂಬರ್ ಆಗಿರ್ಬೋದು. ಅವರ ಜೀವನವನ್ನು ನೋಡ್ತೇವೆ. ಯಾಕೆ ಪ್ರವಾದಿಗಳು ಅಷ್ಟು ಬಡತನ ಹುಟ್ಟಬೇಕು? ಅವರು ಒಂದು ರಿಚ್ ಫ್ಯಾಮಿಲಿಯಲ್ಲಿ ಹುಟ್ಟಬಹುದಲ್ಲ, ಅಧಿಕಾರ ಇರುವಂಥ ಒಂದು ರಾಜ ಮನೆತನದಲ್ಲಿ ಹುಟ್ಟಬಹುದಲ್ಲ, ಯಾಕೆ ಹುಟ್ಟುತ್ತಾ ಇಲ್ಲ ಅಂತ ನಮ್ಮ ಉದಾಹರಣೆಗಳು ನಮ್ಮಲ್ಲಿ ಇಲ್ಲ. ಯಾಕೆ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಬಡ ಕುಟುಂಬದಲ್ಲಿ, ಕೆಲವೊಮ್ಮೆ ಅನಾಥನಾಗಿ, ಯಾರೂ ಇಲ್ಲದವರಂತಾಗಿ, ಒಬ್ಬ ಡೆಸ್ಟಿಟ್ಯೂಟ್ ಆಗಿ ಅಂಥ ಪರಿಸ್ಥಿತಿಯಲ್ಲಿ ಯಾಕೆ ಹುಟ್ಟಬೇಕು? ಅದಕ್ಕೊಂದು ಖಂಡಿತವಾಗಿ ಕಾರಣ ಇರಬೇಕು. ನಮಗೆ ಕೊಟ್ಟಂತಹ ಎರಡು ಕೈಪಿಡಿಗಳನ್ನು ನಾನು ಹೀಗೆ ಓದುವಾಗ, ಬ್ರೌಸ್ ಮಾಡಿದಾಗ ನನಗೆ ಅನಿಸಿದ ನನ್ನದೇ ಕೆಲವು ಪೂರ್ವಾಗ್ರಹಗಳು ಇವತ್ತು ಹೋಯಿತು. ಯಾಕೆ? ನಮ್ಮ ಪ್ರವಾದಿ ಹೆಣ್ಣು ಮಕ್ಕಳಿಗೆ ಕೊಡುವಂಥ ಆ ಗೌರವ, ಆ ಆದರ, ಆ ಪಾವಿತ್ರ್ಯತೆ ನಾನು ಕೇಳಿರಲಿಲ್ಲ. ಈ ಬುಕ್ ಓದಿದ ಮೇಲೆ ಗೊತ್ತಾಯ್ತು.
ನನ್ನಲ್ಲೂ ಕೂಡ ಪೂರ್ವಗ್ರಹ ಇರಲಿಲ್ಲ ಅಂತ ನಾನು ಖಂಡಿತವಾಗಿ ಹೇಳಲ್ಲ. ಆದರೆ ಈ ಅರಿವು ಮೂಡಿದಾಗ ಈ ಪ್ರವಾದಿ ಎಷ್ಟು ಉತ್ತುಂಗದಲ್ಲಿದ್ದಾರೆ, ಈ ಸಮಾಜವನ್ನು ಹೇಗೆ ಅರ್ಥೈಸಿಕೊಂಡಿದ್ದಾರೆ, ಬಡವರನ್ನು ಏಕೆ ಸಂಭಾಳಿಸಬೇಕೆಂದು ನಮಗೆ ಕಲಿಸಿದ್ದಾರೆ, ಹೆಣ್ಣು ಮಕ್ಕಳನ್ನು ತಾಯಿಯಂದರನ್ನು, ಅಕ್ಕ ತಂಗಿಯಂದಿರನ್ನು, ಮಕ್ಕಳನ್ನು, ಮಗಳನ್ನು ಹೇಗೆ ನಾವು ಪೋಷಿಸಬೇಕು, ಹೇಗೆ ಸಲಹಬೇಕು, ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕು, ಯಾವ ತ್ಯಾಗ ಮನೋಭಾವದಿಂದ, ಸಂತೋಷದಿಂದ, ಶಾಂತಿಯಿಂದ ಅವರನ್ನು ಬೆಳೆಸಬೇಕಂತ ಕೇಳಿದಾಗ ನನ್ನಲ್ಲಿ ಒಂದು ಲೆವೆಲಲ್ಲಿ ಕಣ್ಣೀರು ಬಂದ್ಬಿಡ್ತು. ಈ ವಿಷಯಗಳು ನಮಗೆ ಹೆಚ್ಚಾಗಿ ಎಲ್ಲಿ ಓದಲಿಕ್ಕೆ ಸಿಗಲ್ಲ, ಓಪನ್ ಆಗಿ ಓದಲಿಕ್ಕೆ ಸಿಗಲ್ಲ, ಪಬ್ಲಿಕ್ ಸ್ಪೇಸಲ್ಲಿ ಸಿಗಲ್ಲ. ಅದಕ್ಕೋಸ್ಕರ ಮಗದೊಮ್ಮೆ ನಾನು ನಿಮಗೆ ಹೇಳುವುದೇನಂತ ಹೇಳಿದರೆ, ಈ ಅರಿವಿನ ಅಭಿಯಾನ ಕಂಟಿನ್ಯೂ ಆಗಬೇಕು.
ಇವತ್ತು ಮೊಹಮ್ಮದ್ ಪೈಗಂಬರ್, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಆಗಿರ್ಬೋದುಗಳು ಅಥವಾ ಎಲ್ಲ ಪ್ರವಾದಿಗಳಾಗಿರ್ಬೋದು, ಎಲ್ಲ ಧರ್ಮದ ಹಿರಿಯ ಗುರುಗಳಾಗಿರ್ಬೋದು, ನಾರಾಯಣ ಗುರುಗಳಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಕುವೆಂಪುರವರಾಗಿರ್ಬೋದು, ಯಾರೂ ಕೂಡ ಯಾರನ್ನು ದ್ವೇಷಿಸಲಿಕ್ಕೆ ನಮಗೆ ಯಾವತ್ತೂ ಹೇಳಿಕೊಡಲಿಲ್ಲ. ಎಲ್ಲರನ್ನೂ ಪ್ರೀತಿಸಲು ನಮಗೆ ಕಲಿಸಿಕೊಟ್ಟಂಥ ಗುರುಗಳು ನಾರಾಯಣ ಗುರುಗಳಿಗೆ ಸಂಬಂಧಪಟ್ಟಂಥ ಅವರ ವಿಚಾರಧಾರೆಗಳನ್ನು ಕೂಡ ನಾನು ಓದಿದ್ದೇನೆ. ಇದನ್ನೆಲ್ಲ ಓದುವಾಗ ನನಗೆ ಇದರಲ್ಲಿ ಯಾವುದರಲ್ಲೂ ಕೂಡ ಏನೂ ಕೂಡ ವ್ಯತ್ಯಾಸಗಳು ಕಂಡು ಬರಲಿಲ್ಲ. ಎಲ್ಲವೂ ಕೂಡ ಒಂದೇ ಆಗಿರ್ತದೆ. ಇದನ್ನು ಬೇರೆ ಬೇರೆ ಮಾಡಿದವರು ಯಾರು ಅನ್ನುವಂಥದ್ದೇ ಈಗ ಪ್ರಶ್ನೆ, ಯಕ್ಷ ಪ್ರಶ್ನೆ ಇರುವಂಥದ್ದು. ಇವರನ್ನು ಗುರುತಿಸಿ ಇವರನ್ನು ಹೊರಗಿಡುವಂಥ ಕೆಲಸ ನಾವು ಮಾಡಬೇಕಾಗಿರುವಂಥದ್ದು. ಇವತ್ತು ನಾವು ಒಂದು ಕಡೆ ನೋಡಬೇಕಾದ್ರೆ ಹೇಳ್ತಾರೆ, ದೇಶ ಹೇಗೆ ಹಾಳಾಯಿತು ಅಂತ ಕೇಳಿದರೆ, ಈ ಅಜ್ಞಾನಿಗಳಿಂದಾಗಿ ಸಮಾಜಗಳು, ದೇಶ ಹಾಳಾಗಲಿಲ್ಲ. ಎಲ್ಲ ತಿಳಿದು ನಮಗ್ಯಾಕೆ ಊರ ಉಸಾಬಾರಿ ಅಂತ ಸುಮ್ಮನೆ ಕೂತ್ಕೊಳ್ತಾರೆ ನೋಡಿ, ಇದರಿಂದ ಸಮಾಜಗಳು ಹಾಳಾಗಿದೆ, ಇಂಥ ಪರಿಸ್ಥಿತಿ ಬಂದಿದೆ. ನಾವು ಹೆಚ್ಚಿನವರು ಏನು ಮಾಡ್ತೇವೆ ಅಂತ ಹೇಳಿದರೆ, ನಾವು ನಮ್ಮ ಬುದ್ಧಿಗಳನ್ನು ಬೇರೆಯಲ್ಲಿ ಒತ್ತೆ ಇಟ್ಟು ಬೇರೆಯವರ ಒಂದು ಮಾತುಗಳಿಗೆ ಪ್ರಚೋದನೆಗೆ ಒಳಗಾಗಿ ನಾವು ಬೇರೆ ರೀತಿಯಲ್ಲಿ ವರ್ತಿಸಲಿಕ್ಕೆ ನಾವು ಶುರು ಮಾಡ್ತೇವೆ. ಆವಾಗ ಈ ಸಮಾಜದಲ್ಲಿ ಆಘಾತಗಳು ಉಂಟಾಗುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇವತ್ತು ಏನು ಹೇಳ್ತಾರೆ, ಏ ಅವ್ವ ಅಗಲು ಸಾಯ್ಬೇರ್ನಗಲು ಬ್ಯಾರೆಲು ಬಂಡ ಐಜಿಯ ಅಂತ, ಅಗಲ್ನ ಮುಟ್ಟ ಬೋರೆ ಬೆಲ್ಲಿ, ಅಗಲು ಕ್ರಿಶ್ಚಿಯನ್ದಗಲು ಅಗಲ್ನ ಅಗಲ ಸವಸತ್ತು ಅಂತ, ಇನ್ನು ಸಾಬ್ರುಗಳೇ ಹಿಂದೂ ಆಡೊಂದು ಪೋಚಿ. ಇದು ಹೇಳುವಂಥವ್ರು ಯಾರು ಅಂತ ಕೇಳಿದರೆ, ಸಮಾಜದಲ್ಲಿರುವ ಕೆಲವೇ ಕೆಲವು 90% ಜನಗಳು ಒಳ್ಳೇದಿದ್ದಾರೆ. ಈ ಕೇವಲ 10% ಇದು ಹಿಂದೂಗಳಲ್ಲೂ ಇದ್ದಾರೆ, ಮುಸಲ್ಮಾನ್ಗಳ ಇದರಲ್ಲಿ ಕೂಡ ಇದ್ದಾರೆ, ಕ್ರಿಶ್ಚಿಯನ್ಸ್ಗಳಲ್ಲಿ ಕೂಡ ಇದ್ದಾರೆ, ಇನ್ನೊಂದು ಧರ್ಮಗಳಲ್ಲಿ ಕೂಡ ಇದ್ದಾರೆ. ಆದರೆ ಉಳಿದ 90% ಜನಗಳು ಒಳ್ಳೆಯವರು ಇದ್ದಾರೆ. ಆದರೆ ಈ ಒಂದು ವಿಪರ್ಯಾಸ ಅಂತ ಹೇಳಿದ್ರೆ, ಈ 90% ಜನಗಳು ಈ 10% ಜನಗಳ ಮಾತುಗಳನ್ನು ಕೇಳಿಕೊಂಡು ಇವತ್ತು ಇಂಥ ಸಮಾಜ ಹುಟ್ಟಲಿಕ್ಕೆ ಕಾರಣ ಆಗಿದೆ.
ಜಿಹಾದಿ, ಈ ಜಿಹಾದಿ ಎಂಬ ಪದ ಅರಬಿ ಪದ ಅಲ್ಲದು, ಮತ್ತು ಉರ್ದು ಪದವೂ ಅಲ್ಲ, ಬ್ಯಾರಿ ಪದವೋ ಬ್ಯಾರಿ ಪದವೂ ಅಲ್ಲ. ಇದನ್ನು ಈ ದೇಶದ ಅಧಿಕಾರವನ್ನು ಗ್ರಹಿಸಲಿಕ್ಕಾಗಿ ಪ್ರಯತ್ನ ಪಡುತ್ತಿದ್ದಂತಹ ಕಿರಾತಕರು ಸೃಷ್ಟಿಸಿದಂಥ ಪದ ಇದು ಜಿಹಾದಿ. ಈ ಜಿಹಾದಿ ಎಂಬ ಪದ ನಮಗೆ ಪರಿಚಯವಿಲ್ಲ. ಜಿಹಾದ್ ನಮಗೆ ಪರಿಚಯ ಇದೆ. ಜಿಹಾದ್ ನಮಗೆ ಪರಿಚಯ ಇದೆ. ಜಿಹಾದ್ ಅಂದರೆ ಏನು? ಈಗ ಮಹಾಭಾರತ ಕುರಿತು ಹೇಳಿದರು. 18 ದಿನಗಳ ಕುರುಕ್ಷೇತ್ರ ಯುದ್ಧ ನಡೆಯಿತು. 18 ದಿನಗಳ ಕುರುಕ್ಷೇತ್ರ ಯುದ್ಧ ನಡೆಯಿತು. ಈಗ ಕುರ್ಆನನ್ನು ಓದುವಾಗ ಕುರ್ಆನ್ನ ಬಗ್ಗೆ ಆಕ್ಷೇಪಗಳಿವೆ ಕೆಲವರಿಗೆ. ಕುರ್ಆನ್ನ ಬಗ್ಗೆ ಆಕ್ಷೇಪಗಳಿವೆ ಮತ್ತು ಕುರ್ಆನ್ನಲ್ಲಿ ಆ ರೀತಿ ಬೋಧಿಸಲಾಗಿದೆ, ಪ್ರಚೋದಿಸಲಾಗಿದೆ. ಕುರ್ಆನ್ ಓದಿದ್ದರಿಂದಲೇ ಮುಸ್ಲಿಂ ರಾಷ್ಟ್ರಗಳಲ್ಲಿ ಮುಸಲ್ಮಾನರು ಹಿಂಸಾವಾದಿಗಳಾಗಿದ್ದಾರೆ ಎಂಬ ಬೊಬ್ಬೆ ಹೊಡೆಯುವಂಥ ಜನರು ಆಲಿಸಬೇಕು. ಜಗತ್ತಿನ ಎಲ್ಲ ಪವಿತ್ರ ಗ್ರಂಥಗಳಲ್ಲಿ ಯುದ್ಧದ ವಿಚಾರವನ್ನು ಪ್ರಸ್ತಾಪಿಸಲಾಗಿದೆ. ಯುದ್ಧದ ವಿಷಯವನ್ನು ಪ್ರಸ್ತಾಪಿಸಲಾಗಿದೆ. ಮಹಾಭಾರತ ಮತ್ತು ರಾಮಾಯಣ ಎಂಬ ಎರಡು ಪುರಾಣಗಳು ಈ ದೇಶದಲ್ಲಿದೆ. ಮತ್ತು ನಮಗೆ ಗೊತ್ತಿರಬೇಕು, ಮಹಾಭಾರತ ಯುದ್ಧ ನಡೆದದ್ದು ಮತ್ತು ರಾಮಾಯಣದಲ್ಲಿ ಯುದ್ಧ ನಡೆದದ್ದು ಕೂಡ ಯಾತಕ್ಕಾಗಿ? ಸ್ತ್ರೀಗಾಗಿ ನಡೆದಂಥ ಯುದ್ಧ. ದ್ರೌಪದಿಯ ವಸ್ತ್ರ ಅಪಹರಿಸಿದ ಕಾರಣಕ್ಕಾಗಿ ನಡೆದಂಥ ಕುರುಕ್ಷೇತ್ರದ ಯುದ್ಧ, ಆ ಬಳಿಕ ಸ್ತ್ರೀಯನ್ನು ಅಪಹರಿಸಿದ ಕಾರಣಕ್ಕಾಗಿ ನಡೆದಂಥ ಒಂದು ಯುದ್ಧ. ಈ ಯುದ್ಧಗಳು ಏನು? ಇದು ಧರ್ಮ ಯುದ್ಧ. ಈ ಲಂಕಾಕಾಂಡ ಎಂಬ ರಾಮಾಯಣದ ಲಂಕಾಕಾಂಡವನ್ನು ತಾವು ತೆರೆದು ನೋಡಿದರೆ ಅದರಲ್ಲಿ ಇರುವುದೇ ಯುದ್ಧಗಳು. ಅಂದರೆ ಯುದ್ಧ ಯಾತಕ್ಕಾಗಿ? ಈಗ ಅದನ್ನೇ ಅವರು ಪ್ರಸ್ತಾಪಿಸಿದ ಆರಂಭದಲ್ಲಿ ನಮ್ಮ ಡೇಸ ಅವರು ಹೇಳಿದರು, ಈ ಜಗತ್ತಿನಲ್ಲಿ ಅನೀತಿಗಳು, ಅನ್ಯಾಯಗಳು, ಅನಾಚಾರಗಳು, ಅತ್ಯಾಚಾರಗಳು ಅದು ವಿಜೃಂಭಿಸಿದಾಗ ಈ ಜಗತ್ತಿನಲ್ಲಿ ಶಾಂತಿಯನ್ನು ಮರುಸ್ಥಾಪಿಸಲಿಕ್ಕಾಗಿ ಪ್ರವಾದಿಗಳ ಆಗಮನವಾಗುತ್ತದೆ. ಪ್ರವಾದಿಗಳು ಬಂದು ತನ್ನ ನಯವಾದಂತಹ ಮಾತುಗಳ ಮೂಲಕ, ಕೃತಿಗಳ ಮೂಲಕ, ಅಥವಾ ತನ್ನ ಕಾರ್ಯಗಳ ಮೂಲಕ, ತನ್ನ ಕರ್ಮಗಳ ಮೂಲಕ ಜನರನ್ನು ಅಭಿಸಂಬೋಧಿಸುತ್ತಾರೆ. ಆದರೂ ಕೂಡ ದುಷ್ಟರು ಬಲಾಢ್ಯರಾದಾಗ ಆ ದುಷ್ಟರನ್ನು ಸದೆಬಡಿಯಲಿಕ್ಕಾಗಿ ಎಲ್ಲ ಕಾಲದಲ್ಲೂ ಯುದ್ಧ ನಡೆದಿದೆ. ಇಸ್ಲಾಮಿನಲ್ಲೂ ಕೂಡ ಯುದ್ಧ ನಡೆದಿದೆ. ಆದರೆ ಕಳಿಂಗದಲ್ಲಿ ಯುದ್ಧ ನಡೆದಾಗ ನಾನು ಇನ್ನು ಮುಂದೆ ಯುದ್ಧ ಮಾಡುವುದಿಲ್ಲ ಎಂದು ಹೇಳಿದಂಥ ಯುದ್ಧಕ್ಕೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಕಾಲದಲ್ಲಿ ನಡೆದಂಥ ಯುದ್ಧಕ್ಕೂ ಅಜಗಜ ವ್ಯತ್ಯಾಸವಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಲದಲ್ಲಿ 25ಕ್ಕಿಂತಲೂ ಹೆಚ್ಚು ಯುದ್ಧ ನಡೆದಿದೆ ಮತ್ತು ಪ್ರಮುಖ 7-8 ಯುದ್ಧಗಳು ನಡೆದಿವೆ. ಆ ಯುದ್ಧಗಳಲ್ಲಿ ಕೇವಲ ಬೆರಳೆಣಿಕೆ ಜನರು ಮಾತ್ರ ಅದರಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ, ಸಾಯಿಸಲ್ಪಟ್ಟಿದ್ದಾರೆ. ಲಕ್ಷದಷ್ಟು ಜನರು ಕೂಡ ಸಾಯಿಸಿಲ್ಲ. ಮತ್ತು ಎಲ್ಲ ಯುದ್ಧಗಳು ಕೂಡ, ಆ ಎಲ್ಲ ಯುದ್ಧಗಳು ಕೂಡ ಪ್ರತಿರೋಧದ ಯುದ್ಧಗಳಾಗಿವೆ ಹೊರತು ಅದು ಆಕ್ರಮಣವಾಗಿರಲಿಲ್ಲ ಎಂಬ ವಾಸ್ತವತೆಗೆ ಎಂಬ ವಾಸ್ತವಿಕತೆಯನ್ನು ನಾವು ಅರ್ಥ ಮಾಡಿಸಬೇಕಾಗಿದೆ. ಇವತ್ತು ಜನರು ಹೇಳುವುದು, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬದ್ರ್ ಯುದ್ಧ ನಡೆಸಿದ್ದಾರೆ, ಉಹುದ್ ಯುದ್ಧ ಮಾಡಿದ್ದಾರೆ, ಖಂದಕ್ ಯುದ್ಧ ಮಾಡಿದ್ದಾರೆ. ಎಲ್ಲ ಯುದ್ಧಗಳು ಪ್ರತಿರೋಧದ ಯುದ್ಧಗಳು, ಎಲ್ಲ ಯುದ್ಧಗಳು ತನ್ನನ್ನು ರಕ್ಷಿಸುವಂಥ ಯುದ್ಧಗಳಾಗಿದ್ದವು ಪ್ರವಾದಿಗಳ. ಆದರೆ ಎಂದೂ ಕೂಡ ಪ್ರವಾದಿಗಳು ಆಕ್ರಮಣಕಾರಿಯಾಗಿ ಜಗತ್ತನ್ನು ಜಯಿಸಲಿಕ್ಕಾಗಿ, ಪ್ರದೇಶಗಳನ್ನು ವಶಪಡಿಸಲಿಕ್ಕಾಗಿ ಒಂದೇ ಒಂದು ಯುದ್ಧ ಮಾಡಿದ ಚರಿತ್ರೆ ಇಲ್ಲ. ಅಷ್ಟು ಮಾತ್ರವಲ್ಲ, ಪವಿತ್ರ ಕುರ್ಆನ್ನ ಬಗ್ಗೆ ಹೇಳುವಂಥ ಜನರು, ಮುಸಲ್ಮಾನರನ್ನು ಜಿಹಾದಿಗಳು ಹೇಳುವಂಥ ಜನರು, ಅವರು ಅರ್ಥ ಮಾಡಿಕೊಳ್ಳಬೇಕು. ಪವಿತ್ರ ಕುರ್ಆನ್ನಲ್ಲಿ ಅನೇಕ ವಚನಗಳು ನಿಮಗೆ ಆಕ್ಷೇಪಾರ್ಹವಾಗಿ ಕಾಣಬಹುದು, ಆದರೆ ಅದರಲ್ಲಿ ಇನ್ನೂ ಅನೇಕ ವಚನಗಳಿವೆ. ವೈನ್ ಅಹದು ಮಿನಲ್ ಮುಶ್ರಿಕೀನ ಇಸ್ತಜಾರಕ ಫ ಅಜಿರ್ಹು ಹತ್ತಾ ಯಸ್ಮಾ ಕಲಾಮ್ ಅಲ್ಲಾಹ್. ಅಲ್ಲಾಹನು ಹೇಳುತ್ತಾನೆ, ಯುದ್ಧ ಭೂಮಿಯಲ್ಲಿ ನಿಮ್ಮೊಂದಿಗೆ ಯುದ್ಧ ಮಾಡುವಂತಹ ಶತ್ರುಗಳು ಒಂದು ವೇಳೆ ತನ್ನ ಪ್ರಾಣದ ಭಯದಿಂದ ತನ್ನ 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 ಆಯುಧಗಳನ್ನು ಕೆಳಗಿಳಿಸಿ ಶರಣಾದರೆ, ನಿಮ್ಮ ಮುಂದೆ ಶರಣಾದರೆ, ಶರಣಾಗಲಿಕ್ಕಾಗಿ ಅವರು ಹುಡುಕುವಂಥ ನೆವನಗಳೇನು? ನಿಮ್ಮ ಗ್ರಂಥವನ್ನು ನಾನು ಆಲಿಸ ಬಯಸುತ್ತೇನೆ, ನಿಮ್ಮ ಧರ್ಮವನ್ನು ನಾನು ಕೇಳ ಬಯಸುತ್ತೇನೆ ಎಂದು ಯುದ್ಧ ಭೂಮಿಯಲ್ಲಿ ಯಾರಾದರೂ ತನ್ನ ಪ್ರಾಣ ರಕ್ಷಿಸಲಿಕ್ಕಾಗಿ, ಶರಣಾಗಲಿಕ್ಕಾಗಿ, ಅಭಯ ಪ್ರಾಪ್ತಿಗಾಗಿ ನಿಮ್ಮ ಧರ್ಮದ ಕುರಿತು ಕೇಳುವ ಇಂಗಿತವನ್ನು ವ್ಯಕ್ತಪಡಿಸಿದರೆ ಅವರಿಗೆ ಧರ್ಮವನ್ನು ಬೋಧಿಸಿರಿ. ಆ ತಿಳಿಯಪಡಿಸಿದ ಬಳಿಕ ಆತ ಹೇಳುತ್ತಾನೆ, ನಾನು ನನ್ನ ಊರಿಗೆ ಹೋಗ ಬಯಸುತ್ತೇನೆ, ನನ್ನ ಪತ್ನಿ ಮಕ್ಕಳ ಜೊತೆ ನಾನು ವಾಸಿಸ ಬಯಸುತ್ತೇನೆ ಹೇಳಿದರೆ, ಫ ಅಜಿರ್ಹು ಹತ್ತಾ ಯಸ್ಮಾ ಕಲಾಮಲ್ಲ ಸುಮ್ಮ ಅಬ್ಲಗುಹು ಮಅಮನ, ನೀವು ಆ ಪ್ರದೇಶಕ್ಕೆ ಆತನು ಬಿಟ್ಟು ಬನ್ನಿರಿ, ಆ ಶತ್ರುವನ್ನು ಕಂಡು ಕೊಲ್ಲಬೇಡಿರಿ ಎಂದು ಆದೇಶ ಈ ಪವಿತ್ರ ಕುರ್ಆನ್ನಲ್ಲಿದೆ.